ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to extra tasty food. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೊಸ ರೆಸಿಪಿ ನೋಟಿಫಿಕೇಷನ್ ಬರುತ್ತೆ. ಇವತ್ತೊಂದು ದಿನದ ರೆಸಿಪಿ ಕಾಚಕ್ಕಿ. ರಾಗಿನ ಬಳಸ್ಕೊಂಡು ಈ ಥರ ರೆಸಿಪಿ ಮಾಡ್ಬೋದು. ರಾಗಿ ತೆನೆಗಳು ಆಲ್ಮೋಸ್ಟ್ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಅದನ್ನ ಬಳಸ್ಕೊಂಡು ಈ ರೆಸಿಪಿನ ಮಾಡ್ಕೋಬೋದು. ತುಂಬ ಯಮ್ಮಿಯಾಗಿರುತ್ತೆ. ನೋಡಿ, ಈ ಥರ ಹಣ್ಣು ರಾಗಿ ತೆನೆಗಳನ್ನ ತೊಗೊಂಡು ಬಂದಿದ್ದೀನಿ. ಇದು ಇನ್ನೂ ಸ್ವಲ್ಪ ಒಣಗಿಲ್ಲ. ನಮ್ಮ ಕಡೆ ಈ ಥರ ರಾಗಿ ತೆನೆಗಳನ್ನ ಕಾಚಕ್ಕಿ ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರೀತಾರೆ ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟ್ ಎಲ್ಲ ಕಡೆ ಈ ಥರ ರಾಗಿ ತೆನೆಗಳು ಸಿಗ್ತಾ ಇದೆ. ಈಗ ಇದನ್ನ ಮೊದಲು ಸುಟ್ಕೋಬೇಕಾಗುತ್ತೆ. ನೋಡಿ, ಗ್ಯಾಸ್ ಹಚ್ಚಿ ಡೈರೆಕ್ಟಾಗಿ ಸುಟ್ಕೋತಾ ಇದ್ದೀನಿ. ಈ ಥರ ಎಲ್ಲ ಕಡೆ ಬಿಸಿ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರೋ ಕಾಳುಗಳೆಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಎಲ್ಲ ತೆನೆಗಳನ್ನೂ ಈ ಥರ ಬಿಸಿ ಮಾಡ್ಕೋತಾ ಇದ್ದೀನಿ. ನಮ್ಮ ಅಜ್ಜಿ ಕಾಲದಲ್ಲಿ ಒಲೆಯಲ್ಲಿ ಸುಟ್ಟಿ ಮಾಡಿಕೊಡ್ತಿದ್ರು ಈ ಥರ. ನೋಡಿ, ಎಲ್ಲನೂ ಈ ಥರ ಬಿಸಿ ಮಾಡ್ಕೋತಾ ಇದ್ದೀನಿ. ಇದೊಂಥರ ಹೆಲ್ತಿ ರೆಸಿಪಿ ಮತ್ತು ಯಮ್ಮಿ ಆಗಿರುತ್ತೆ. ಎಲ್ಲರೂ ರಾಗಿ ತೆನೆ ಸಿಕ್ಕಿದ್ರೆ ಮಕ್ಕಳಿಗೆ ಈ ಥರ ಮಾಡಿಕೊಡಿ ತಂದು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕ್ಲೀನಾಗಿ ಎಲ್ಲ ಸ್ವಲ್ಪ ರೆಡ್ಡಿಶ್ ಆಗಂಗೆ ಸುಟ್ಕೋಬೇಕಾಗುತ್ತೆ. ನೋಡಿ, ಸುಟ್ಕೋತಾ ಇದ್ದೀನಿ ಎಲ್ಲನೂ. ರಾಗಿ ಮಕ್ಕಳಿಂದ, ದೊಡ್ಡೋರಿಂದ, ವಯಸ್ಸಾದವರಿಂದ ಎಲ್ಲರೂ ತಿನ್ಬೋದು. ರಾಗಿಲಿ ತುಂಬ ಪೌಷ್ಟಿಕಾಂಶಗಳು ಜಾಸ್ತಿ ಇದೆ, ಅಕ್ಕಿಗಿಂತ ಗೋಧಿಗಿಂತ ಹೆಚ್ಚಾಗಿ. ಪ್ರತಿನಿತ್ಯ ಆಹಾರದಲ್ಲಿ ಇದನ್ನ ಬಳಸೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಯಾವುದೇ ರೂಪದಲ್ಲಿ ದೋಸೆ, ಮುದ್ದೆ, ಅಂಬ್ಲಿ ಈ ರೀತಿ ರಾಗಿಲಿ ನಾವು ಏನು ಬೇಕಾದರೂ ಮಾಡಿಕೊಂಡು ದಿನನಿತ್ಯ ಆಹಾರದಲ್ಲಿ ಬಳಸಬೇಕು. ನೋಡಿ, ಇದೆಲ್ಲ ಸುಟ್ಟಾಗಿದೆ. ಈಗ ಇದನ್ನ ಒಂದು ಪ್ಲೇಟ್ಗೆ ಸ್ವಲ್ಪ ಬಿಸಿ ಆರಿದ್ಮೇಲೆ ಈ ಥರ ಉಜ್ಕೋಬೇಕು. ಉಜ್ಜೋದ್ರಿಂದ ಕಾಳುಗಳೆಲ್ಲ ಉದುರುತ್ತೆ. ನೋಡಿ, ಈ ಥರ ಎಲ್ಲನೂ ಉಜ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ತಿನ್ನಕ್ಕಂತೂ. ನೋಡಿ, ಎಲ್ಲ ಉಜ್ಜಿ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಎಲ್ಲ ಗ್ರೀನಿಶ್ ಆಗಿದೆ. ಅದು ಸುಟ್ಟಿರೋದ್ರಿಂದ ಸ್ಮೆಲ್ಲು ಕೂಡ ಘಮ ಘಮ ಅಂತ ಬರ್ತಾಯಿದೆ. ಈಗ ಇದಕ್ಕೆ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಒಂದು ರೌಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಎಳ್ಳು, ಕೊಬ್ಬರಿ ಏನು ಬೇಕಾದರೂ ಸೇರಿಸ್ಕೋಬೋದು. ಸಕ್ಕರೆ ಬದಲು ಬೆಲ್ಲನೂ ಕೂಡ ಸೇರಿಸ್ಕೋಬೋದು. ನಾನು ಬರೀ ಸಕ್ಕರೆ ಮಾತ್ರ ಸೇರಿಸ್ತಾ ಇದ್ದೀನಿ.
ಈ ಥರ ರೆಸಿಪಿ ನಮ್ಮ ಅಜ್ಜಿ ಮಾಡಿಕೊಡೋರು ನಮಗೆ, ನಾವು ಸಣ್ಣವರಿದ್ದಾಗ. ನೋಡಿ, ಒಂದು ರೌಂಡ್ ಮಿಕ್ಸ್ ಮಾಡಿದ್ರೆ ಆಯಿತು. ತಿನ್ನೋಕ್ಕಂತೂ ಇದು ಹಾಗೆ ತಿನ್ನೋದು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಈ ಥರ ರೆಡಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಹೆಲ್ತಿ ರೆಸಿಪಿ ಅಂತ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಹೊಸ ರೆಸಿಪಿ ಜೊತೆ ಸಿಗೋಣ. Thank you for watching.